ನಮಸ್ಕಾರ ಕೇಳುಗ್ರೆ, ಭಾವಪುಟ ಕತೆ ಇಷ್ಟ ಆಗ್ತಿದ್ಯಾ? ಲಾಸ್ಟ್ ಎಪಿಸೋಡಲ್ಲಿ ರಿಷಿ ಮನೆಗೆ ಬಂದಿಲ್ಲ ಅಂತ ಅವ್ರ ಮನೆಯವರೆಲ್ಲರೂ ಕಾಲೇಜಿಗೆ ಬಂದ್ಬಿಟ್ಟಿದ್ದಾರೆ, ನೆನಪಿದ್ಯಾ? ಈಗ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಶುರು ಮಾಡೋಣವಾ ಕತೆನ? ಭಾವಪುಟ ಸಂಚಿಕೆ 28. ಅಯ್ಯೋ ಅಜ್ಜಿ, ಇಲ್ಲಿ ಕೆಲಸ ಇತ್ತೆ, ನಾನು ಯಾವಾಗ ಎಲ್ಲಿರ್ತೀನೋ ನನಗೆ ಗೊತ್ತಿಲ್ಲ. ನನಗೆ ನನ್ನ ಕೆಲಸದ ಜೊತೆ ನನ್ನ ಹುಡುಗಿನ ಪಟಾಯಿಸೋ ಕೆಲಸ ಬೇರೆ ಇದೆ. ಹಗಲು ರಾತ್ರಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ ಗೊತ್ತಾ? ಈಗೇನು ನಮ್ಮ ಮನೆಗೆ ಒಳ್ಳೆ ಸೊಸೆ ಬೇಕೋ ಬೇಡವೋ? ಬೇಡ ಅಂದರೆ ಹೇಳ್ಬಿಡಿ, ಇವತ್ತಿನಿಂದ ಅವಳ ಮುಖ ಕೂಡ ನೋಡಲ್ಲ. ಆಯ್ತು ಕಣೋ, ನೋಡಬೇಡ ಎಂದು ಅವನ ಬಳಿ ತಿರುಗಿದರು ಅರುಂಧತಿ. 3 ದಿನ ಆದರೂ ನನ್ನ ಮಗ ನನ್ನ ಮುಖ ನೋಡಕ್ ಬರ್ದೇ ಇರೋ ಹಾಗೆ ಮಾಡಿದ್ದಾಳಲ್ಲ ಆ ಹುಡುಗಿ, ಬೇಡ ಬಿಡು ಎಂದು ಬಿಟ್ಟರು. ಹೋ ಹಂಗಾ? ಹಾಗಿದ್ರೆ ನಿಮ್ಗೆ ಸೊಸೆ ಬೇಡ ಅಲ್ವಾ? ಆಯ್ತು ಬಿಡು, ನಾನು ಹಿಂಗೆ ಬ್ರಹ್ಮಚಾರಿಯಾಗಿ ಇದ್ಬಿಡ್ತೀನಿ. ನನ್ನ ವಯಸ್ಸಿನ ಹುಡುಗರೆಲ್ಲ ಮದುವೆ ಆಗಿ ಹನಿಮೂನ್ ಅಂತೆಲ್ಲ ಹೋಗ್ತಿದ್ದಾರೆ. ನಾನು ಮಾತ್ರ ಈ ಕಾಲೇಜು, ಕಂಪ್ನಿ, ಹನುಮಂತನ ಆಸೆ, ಕನಸು ಅದು ಇದು ಅಂತ ಇದ್ಬಿಡ್ತೀನಿ. ಅದಕ್ಕೆ ಏನೋ ನೀವೆಲ್ಲ ಸೇರಿ ನನಗೆ ರಿಷಿ ಅಂತ ಹೆಸರಿಟ್ಟಿದ್ದು, ಸನ್ಯಾಸಿ ಆಗಿರ್ಲಿ ಅಂತ ಅಲ್ವಾ? ಅಯ್ಯೋ ಮುಚ್ಚೋ ಬಾಯಿ ಸಾಕು, ಅದೆಷ್ಟು ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತೀಯಾ? ನಿನ್ ತಾತನ ಬುದ್ಧಿ ಎಲ್ಲೂ ಬಿಟ್ಟಿಲ್ಲ ನೋಡು ಎಂದು ಗದರಿದರು ಗಾಯತ್ರಿ ಅಮ್ಮ. ಅಜ್ಜಿ, ನಾನು ನಿಜಾನೇ ಹೇಳ್ತಿದ್ದೀನಿ, ನೀವೆಲ್ಲ ಮದ್ವೆಗೆ ಏನಾದರೂ ತೆಕ್ರಾರು ತೆಗೆದ್ರೆ ನಾನು ಖಂಡಿತ ಈ ಜನ್ಮದಲ್ಲಿ ಮದುವೆ ಆಗಲ್ಲ. ನನಗೆ ಅವಳು ಅಷ್ಟೊಂದು ಹಿಡಿಸಿದಾಳೆ, ನನಗೆ ಅವಳು ಬೇಕೇ ಬೇಕು. ನಾವ್ಯಾಕೋ ಬೇಡ ಅಂತೀವಿ, ನೀನು ಸುಮ್ಮನಿರು, ಏನೇನೋ ಮಾತಾಡಬೇಡ. ಹಾಗಿದ್ರೆ ಹೇಳು ನೀನು ಸೊಸೆಗೆ, ನೋಡು 2 ದಿನ ನೋಡಕ್ ಬಂದಿಲ್ಲ ಅಂತ ಮುಖ ತಿರುಗ್ಕೊಂಡು ನಿಂತಿದ್ದಾಳೆ ಎಂದ. ನೀನ್ ಅಮ್ಮ ತಾನೇ, ನೀನೇ ಕನ್ವಿನ್ಸ್ ಮಾಡು ಎಂದರು ಅವನಪ್ಪ. ಸೀದಾ ಅವರ ಬಳಿ ತೆರಳಿ ಅವರ ಮುಖ ಬೊಗಸೆಯಲ್ಲಿ ಹಿಡಿದು, ಮಮ್ಮಿ, ಮನೆಯಿಂದ ಬಂದ ರಾತ್ರಿ ನನ್ಗೆ ನಿಜವಾಗ್ಲೂ ನಿಮ್ ನೆನಪಾಗ್ತಿತ್ತು, ಸುಳ್ಳು ಹೇಳ್ತಾ ಇಲ್ಲ. ರಾತ್ರಿ ಸರಿಗ್ ನಿದ್ದೆ ಮಾಡೋಕೆ ಆಗ್ಲಿಲ್ಲ. ಮರುದಿನದಿಂದ ಅವಳ ಜೊತೆ ಜಾಸ್ತಿ ಸಮಯ ಕಳೀತಾ ಕಳೀತಾ ಅಲ್ಲಿಗೆ ಅಡ್ಜಸ್ಟ್ ಆಗ್ತಿದ್ದೀನಿ. ನಿನ್ ಕೈ ರುಚಿ ಮಿಸ್ ಮಾಡ್ಕೊಳ್ತಿದ್ದೀನಿ, ಹಾಗೆ ಅವಳ ಕೈ ರುಚಿನೂ ಇಷ್ಟ ಆಗ್ತಿದೆ. ನಿಮ್ಮ ನೆನಪುಗಳು ಅವಳ ಸನಿಹದಲ್ಲಿ ಆಗ್ತಿಲ್ಲ ಅಷ್ಟೇ, ಹಾಗಂದ ಮಾತ್ರಕ್ಕೆ ನಿಮ್ಮನ್ನು ಮರ್ತಿದ್ದೀನಿ ಅಂತಲ್ಲ. ನಾನು ಪ್ರಾಮಿಸ್ ಮಾಡ್ತೀನಿ ಮಮ್ಮಿ, ಅವಳು ಬರೀ ನನ್ನ ಹೆಂಡತಿಯಾಗಿ ಅಷ್ಟೇ ಆ ಮನೆಗೆ ಬರಲ್ಲ. ಇಷ್ಟು ವರ್ಷ ನಿನಗೆ ಮಗಳಿಲ್ಲ ಅನ್ನೋ ಕೊರತೆ ಇತ್ತಲ್ಲ, ಅದನ್ನ ನೀಗಿಸ್ತಾಳೆ, ನೋಡ್ತಾ ಇರು. ಹನುಮಂತು, ಈ ಕಾಲೇಜ್ ಬಗ್ಗೆ, ಇಲ್ಲಿನ ಸಂಸ್ಕೃತಿ ಬಗ್ಗೆ ಅಷ್ಟೇ ಯಾಕೆ, ನಿನ್ ಬಗ್ಗೆನೂ ಅವಳಲ್ಲಿ ಬೆಟ್ಟದಷ್ಟು ಗೌರವ ಇದೆ. ನಿಂಗೆ ಗೊತ್ತಾ, ಅವಳು ಈ ಕಾಲೇಜಿಗೆ ಬರೋವಾಗ ಕೈ ಮುಗ್ದು ಒಳಗೆ ಬರ್ತಿದ್ದಾಳೆ. ಇದು ನನ್ನ ಕಾಲೇಜ್ ಆದರೂ ಇದು ಎಷ್ಟು ಪವಿತ್ರವಾದ ಜಾಗ ಅಂತ ಗೊತ್ತಿದ್ರು ನಾನೇ ಒಂದಿನ ಅವಳ ಹಾಗೆ ಕೈ ಮುಗಿಲಿಲ್ಲ. ಆ ವಿಚಾರವೇ ನನಗೆ ಬಂದಿಲ್ಲ. But she is different. ನಾನು ನೋಡಬೇಕು ಅವಳನ್ನ ಈಗಲೇ, ಅರುಂಧತಿ ಹೇಳಿದರು.
ಬಟ್ ಮಮ್ಮಿ ನಾವು ಅವಳು ಕ್ಲಾಸ್ನಲ್ಲಿದ್ದಾಳೆ. ಸರಿ ನಡಿ, ನಾವು ಅಲ್ಲಿಗೆ ಬರ್ತೀವಿ. ಅಜ್ಜಿ ಸಹ ಜೊತೆಯಾದರು. ಏನು ಹೆಣ್ಣು ನೋಡೋ ಪ್ರೋಗ್ರಾಮಾ? ಮತ್ತೆ ಮುಂದೆ ನಮ್ಮ ಮಗಳ ಜಾಗ ತುಂಬ ಸೊಸೆನ ನೋಡ್ಲೇಬೇಕು ನಾವು. ಅರು, ಅಪ್ಪ, ಅಮ್ಮ ಬನ್ನಿ ಹೋಗೋಣ, ಶಂಕರ್ ಹೇಳಿದರು. ಸರ್ ನೀವೆಲ್ಲ ಯಾಕೆ, ನಾನು ಮೇಡಮ್ ಫೋಟೋ ತೋರಿಸ್ತೀನಿ ಬಿಡಿ, ಈಗ ಅನಂತ್ ಸರ್ ಒಬ್ಬರೇ ಬರಲಿ. ಚಿನ್ನ ರಿಷಿಯ ಜೊತೆಯಾದ. ಎಷ್ಟೇ ಆಗಲಿ ಅವನು ರಿಷಿಯ PA ಅಲ್ಲವೇ? ಚಿನ್ಮಯ್, ನೀನ್ ದೊಡ್ಡ ಬಾಸ್ ಆಗಿ ನಾನು ಹೇಳ್ತಿದ್ದೀನಿ, ಆ ಕ್ಲಾಸ್ಗೆ ನಮ್ಮನ್ನು ಕರ್ಕೊಂಡು ಹೋಗಿ ಈ ಕಾಲೇಜ್ನ ಚೇರ್ಮನ್ ನಾನು ಅನ್ನೋದನ್ನ, ಇವಳು ನನ್ನ ಹೆಂಡತಿ ಅನ್ನೋದನ್ನ, ಹಾಗೂ ಇವರಿಬ್ರು ನನ್ನ ಮಗ ಸೊಸೆ ಅನ್ನೋದನ್ನ ಅಲ್ಲಿ ಬಂದಿರೋ ಹೊಸ ಲೆಕ್ಚರರ್ಸ್ಗೆ ಪರಿಚಯ ಮಾಡಿಸು, ಅಂಡರ್ಸ್ಟ್ಯಾಂಡ್ ಎಂದರು ಹನುಮಂತು. ಚಿನ್ಮಯ್ ರಿಷಿಯ ಮುಖ ನೋಡಿದ, ಪಾಪವೆನಿಸಿತು. ಎಸ್ ಸರ್ ಎಂದ. ಮತ್ತೆ ನಾನು ಅವಳಿಗೆ ನಾನು ಯಾರು ಅನ್ನೋದೇ ಗೊತ್ತಿಲ್ಲ, ರಿಷಿ ಹೇಳ್ದ. ನೀನು ಈ ಕಾಲೇಜ್ಗೆ ಹೊಸದಾಗಿ ಜಾಯಿನ್ ಆಗ್ತಿರೋ ಲೆಕ್ಚರರ್, ನೀನು ಹೋಗಿ ಅವಳ ಪಕ್ಕ ಕುಳಿತಿರೋ, ನಾವು ಬರ್ತೀವಿ. ಆಹಾ, ಕಂತೆಗ್ ತಕ್ಕ ಬೊಂತೆ, ಸರಿ ಇದ್ದೀರಾ ತಾತ ಮೊಮ್ಮಗ. ನೋಡು ರಿಷಿ, ಇದೆಲ್ಲ ಬಹಳ ದಿನ ನಡೆಯೋಲ್ಲ. ಅವಳಿಗೆ ನೀನ್ ಯಾರು ಅನ್ನೋದನ್ನ ಮೊದಲು ಹೇಳು. ಅವಳ ಹತ್ರ ನಿನ್ ಮನ್ಸಿನ ಭಾವನೆಗಳನ್ನ ಹೇಳ್ಕೊ. ಅವಳು ನಿನ್ನ ಒಪ್ಪಿ ಹ್ಞೂ ಅಂದ್ರೆ ಅವಳ ಮನೆಯವ್ರ ಹತ್ರ ನಾವು ಮಾತನಾಡ್ತೀವಿ. ಆದಷ್ಟು ಬೇಗ ಮದ್ವೆ ಮಾಡ್ಬಿಡೋಣ, ಶಂಕರರು ಹೇಳಿದ್ರು. ಡ್ಯಾಡ್, ನಾನೆಲ್ಲ ಸತ್ಯ ಹೇಳ್ತೀನಿ, ಆದ್ರೆ ಈ ಮದ್ವೆಗೆ ಸ್ವಲ್ಪ ಟೈಮ್ ಕೊಡಿ. ನಾನು ಈ ಪ್ರೀತಿಯ ಪ್ರತಿಯೊಂದು ಹಂತವನ್ನ ಅನುಭವಿಸ್ಬೇಕು. ಇಬ್ರಿಗೂ ಒಬ್ರನ್ನೊಬ್ರು ಬಿಟ್ಟಿರೋಕ್ ಆಗೋದೇ ಇಲ್ಲ ಅನ್ನಿಸ್ಬೇಕು, ಆಗ ಮದ್ವೆ ಆಗ್ಬೇಕು. ಇಷ್ಟೆಲ್ಲ ಪ್ರೊಸೆಸ್ ಆಗೋಕೆ ಸ್ವಲ್ಪ ಟೈಮ್ ಬೇಕು. ರಿಷಿ, ತಾತ ಹೇಳಿ ಆಯ್ತಲ್ಲ, ನೀನು ಹೋಗಿರು, ನಾವು ಬರ್ತೀವಿ, ಅರುಂಧತಿ ಎಂದರು. ಅವನು ಬಂದು ಅವರನ್ನು ತಬ್ಬಿ ಹಿಡಿದು ನಿಂತ. ಅವನೆದೆ ಜೋರಾಗಿ ಹೊಡೆದ್ಕೊಳ್ತಿತ್ತು. ಅರುಂಧತಿಯವರ ಗಮನಕ್ಕೂ ಬಂತು. Mummy, I am really sorry. ಇನ್ ಮುಂದೆ 2 ದಿನಕ್ಕೊಮ್ಮೆ ಮನೆಗೆ ಬರ್ತೀನಿ, ಆದ್ರೆ ಅಡುಗೆ ನಾನೇ ಮಾಡ್ಕೊಳ್ತೀನಿ. ಪ್ಲೀಸ್ ಅವಳನ್ನು ಒಪ್ಕೋ. ನೀನು ಒಪ್ಪಿಗೆ ಇಲ್ಲದೆ ನಾನು ಅವಳನ್ನು ಮದುವೆ ಆಗಲ್ಲ. ಸರಿ, ಒಪ್ಕೊಳ್ತೀನಿ, ಆದ್ರೆ ಒಂದು ಕಂಡೀಷನ್. ಏನು ಎನ್ನುವಂತೆ ಅವರ ಮುಖ ನೋಡಿದ. ಅವನ ಕಣ್ಣಲ್ಲಿ ಆತಂಕ ಮನೆ ಮಾಡಿತ್ತು. ಮಧ್ಯಾಹ್ನ ಊಟ ನಮ್ಮ ಜೊತೆಯೇ ಮಾಡಬೇಕು ಎಂದರು. ಅಬ್ಬಾ ಎಂದು ನಕ್ಕು ನಿಟ್ಟುಸಿರು ಬಿಟ್ಟು, ನಾನೆಷ್ಟು ಹೆದರ್ಬಿಟ್ಟೆ, I love you ಅರು ಎನ್ನುತ್ತಾ ಅವರ ಕೆನ್ನೆ ಹಿಂಡಿದ. ಇದೇ ಮಾತನ್ನು ಹೋಗಿ ಆ ಹುಡುಗಿ ಕೇಳು, ನನಗಲ್ಲ. ನಿನಗೆ ಒಂದು ವರ್ಷ ಮಾತ್ರ ಟೈಮ್ ಕೊಡ್ತೀನಿ. ಅದೇನೋ ಪ್ರತಿಯೊಂದು ಹಂತವನ್ನು ಅನುಭವಿಸ್ಬೇಕು ಅಂತೆಲ್ಲ ಹೇಳ್ತಿರ್ತೀಯಲ್ಲ, ಅದೆಲ್ಲ ಒಂದೇ ವರ್ಷದೊಳಗೆ ಮುಗಿಸ್ಕೊಂಡು ಮುಂದಿನ ವರ್ಷಕ್ಕೆ ಮದ್ವೆಗೆ ತಯಾರಾಗು, ಇಲ್ದಿದ್ರೆ ಹುಡುಗಿ ಕ್ಯಾನ್ಸಲ್ ಎಂದರು. ಎಲ್ಲರೂ ಸರಿಯಾಗಿ ಹೇಳ್ದೆ ಅರು ಎಂದರು. ಮಮ್ಮಿ ಎಂದ. ಹೋಗಿ ರಿಷಿ ಅವರೇ, ನಿಮ್ಮ ಹುಡುಗಿ ಪಕ್ಕ ಕೂತ್ಕೊಂಡಿರಿ, ನಾವು ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಬರ್ತೀವಿ. ನಂಗೆ ಗೊತ್ತು, ನೀವೆಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದೀರಿ ಅಲ್ವಾ? ಆಯ್ತು, ನೀವು ಹೇಳಿದ ಹಾಗೆ ಒಂದು ವರ್ಷ ಆದ್ಮೇಲೆ ಮದುವೆ ಆಗ್ತೀನಿ. ಆದಷ್ಟು ಬೇಗ ಅವಳಿಗೆ ನಾನು ಪ್ರೀತಿ ಹೇಳ್ಕೊಳ್ತೀನಿ, ಇಲ್ದಿದ್ರೆ ಎಲ್ಲವೂ ತಡವಾಗುತ್ತೆ. ನಾನು ಹೋಗಿರ್ತೀನಿ, ನೀವು ಬನ್ನಿ, ಚಿನ್ನ ಕರ್ಕೊಂಡ್ ಬಾ ಎಂದು ಹೇಳಿ ಹೋದ. ನೋಡಿದ್ಯಾ ಇವನ ಅವಸರನ, ಅವಳು ಅಷ್ಟೊಂದು ಚೆನ್ನಾಗಿದ್ದಾಳೇನೋ? ಅನಂತ್ ಚಿನ್ಮಯನ್ನ ಕೇಳಿದ್ರು.
ಸರ್, ಬಾಸ್ ಆ ಹುಡುಗಿನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ. ದೇವ್ರು ಈ ಜೋಡಿನ ಒಂದು ಮಾಡ್ಲೇಬೇಕು. ಇಬ್ರು ನೋಡಕ್ಕೆ ಮೇಡ್ ಫಾರ್ ಈಚ್ ಅದರ್ ಎಂದ. ಆ ಹುಡುಗಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಸಿದ್ಯಾ? ಇಲ್ಲ ಸರ್, ಬಾಸ್ಗೆ ಗೊತ್ತಾದ್ರೆ ನಾನು ಸಿಗ್ದು ಹಾಕ್ಬಿಡ್ತಾರೆ. ಅವರು ಪ್ರೀತಿ ಹೇಳ್ಕೊಳ್ಳಿ, ಆಮೇಲೆ ಚೆಕ್ ಮಾಡಿಸ್ತೀನಿ. ಅದು ಸರಿನೇ, ಈ ನನ್ನ ಮೊಮ್ಮಗ ವಿಷಯ ಗೊತ್ತಾಗಿ ಜಗಳಕ್ಕೆ ನಿಂತ್ರೆ ಕಷ್ಟ ಅಲ್ವೋ? ಆ ಸೀಮಂತ ಸೂರ್ಯ ಮತ್ತೆ ಅವನ ಹೆಂಡ್ತಿದು ಅನ್ನೋ ವಿಷಯ ನಿನಗೆ ನಾನು ಹೇಳಿದ್ದೀನಿ ಅಂತ ಯಾಕೋ ಹೇಳ್ದೆ? ಸರ್, ಅದು ಬಾಯಿ ತಪ್ಪಿ ಬಂದ್ಬಿಡ್ತು, ಸಾರಿ. ನೀನೇನೋ ಬಾಯಿ ತಪ್ಪಿ ಅಂದೆ, ಅವನು ನನ್ನ ಬಳಿ ಜಗಳ ಮಾಡ್ದ ಗೊತ್ತಾ? ನೋಡು, ಈ ಬ್ಯಾಕ್ಗ್ರೌಂಡ್ ಚೆಕ್ ಮಾಡೋ ವಿಷಯ ನಮ್ಮಲ್ಲೇ ಇರಲಿ, ಅವನಿಗೆ ತಿಳಿಯೋದು ಬೇಡ ಎಂದರು. ಚಿನ್ಮಯ್ ತಲೆ ಆಡಿಸಿದ. ಮಾವ ಹೋಗೋಣ್ವಾ, ಅವನು ಕಾಯ್ತಿರಬಹುದು ಎಂದರು ಅರುಂಧತಿ. ಯಾಕಮ್ಮ, ಸೊಸೆನ್ ನೋಡಕ್ಕೆ ನಿಂಗೂ ಅವಸರನಾ? ಇರು, 5 ನಿಮಿಷ ಕಳೀಲಿ, ರಾಹುಕಾಲ ಮುಗ್ದೋಗ್ಬಿಡುತ್ತೆ. ಸರ್, ಇದನ್ನೆಲ್ಲ ನಂಬ್ತೀರಾ? ಚಿನ್ಮಯ್ ಕೇಳ್ದ. ನೋಡು, ಈ ನನ್ನ ಮೊಮ್ಮಗ ಇಷ್ಟು ವರ್ಷ ಆದ್ಮೇಲೆ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ. ಅವಳನ್ನ ನಾವು ನೋಡಕ್ ಹೋಗ್ತಿದೀವಿ ಅಂದ್ರೆ ಅದಕ್ಕೊಂದು ಶುಭ ಸಮಯ ಬೇಡವೇನೋ? ಅವನಿಗೆಲ್ಲವೂ ಶುಭವೇ ಆಗ್ಬೇಕು. ಆಯ್ತು ಬಿಡಿ, 5 ನಿಮಿಷ ತಾನೇ, ತಡೆದು ಹೋಗೋಣ ಎಂದು ಎಲ್ಲರೂ ಅಲ್ಲೇ ಕುಳಿತರು. ಏನ್ ರಿಷಿ ಇಷ್ಟೊತ್ತು ಮಾಡ್ಬಿಟ್ರಿ? ನೀವು ಬರೋಕ್ಕೂ ಮುಂಚೆ ಚೇರ್ಮನ್ ಬಂದಿದ್ರೆ ಏನ್ ಮಾಡ್ತಿದ್ರಿ? ಮೆತ್ತಗೆ ಅವನ ಬಳಿ ಬಾಗಿ ಕೇಳಿದಳು. ರೀ, ಇದು ಮೋಸ ರೀ, ನೀವೇ ತಾನೇ ಹೋಗಿ ಚಿನ್ನನ್ ಮಾತಾಡ್ಸು, ಅವನು ನಮಗಿಂತ ದೊಡ್ಡ ಪೊಸಿಷನ್ನಲ್ಲಿದ್ದಾನೆ ಅಂತ ಹೇಳಿದ್ದು, ಈಗ ಹೀಗೆ ಹೇಳ್ತೀರಾ? ಹೋಗು ಅಂದೆ, ಆದ್ರೆ ಲೇಟ್ ಮಾಡಿ ಅನ್ನ. ಯಾಕೆ ಇಷ್ಟೊತ್ತು ಮಾಡಿದ್ರಿ? ಅಯ್ಯೋ, ಅಲ್ಲೊಂದು ಫ್ಯಾಮಿಲಿ ಡ್ರಾಮಾ ನಡೀತಾ ಇತ್ತು, ನೋಡ್ತಿದ್ದೆ. ಹೋಗ್ಲಿ ಬಿಡ್ರಿ, ಈಗ ಏನಾಯ್ತು, ಯಾರು ಬಂದಿಲ್ವಲ್ಲ ಎನ್ನುವ ಹೊತ್ತಿಗೆ ಅನಂತರು ತಮ್ಮ ಕುಟುಂಬದೊಡನೆ ಆ ಕ್ಲಾಸ್ ರೂಮ್ಗೆ ಆಗಮಿಸಿದರು. ಚಿನ್ಮಯ್ ಹಾಗೂ ಪ್ರಿನ್ಸಿಪಾಲರು ಅನಂತರನ್ನ ಹೊಸದಾಗಿ ಜಾಯಿನ್ ಆಗಲು ಬಂದ ಲೆಕ್ಚರರ್ಸ್ಗೆ ಪರಿಚಯಿಸಿದರು. ಇವರು ಮಿಸ್ಟರ್ ಅನಂತ್ ಚಕ್ರವರ್ತಿ, ಈ ಕಾಲೇಜಿನ ಹಾಗೂ ಚಕ್ರವರ್ತಿ ಗ್ರೂಪ್ಸ್ ಫೌಂಡರ್ ಹಾಗೂ ಚೇರ್ಮನ್. ಇವರು ಇವರ ಧರ್ಮಪತ್ನಿ ಗಾಯತ್ರಿ ಅನಂತ್ ಚಕ್ರವರ್ತಿ. ಇವರು ಇವರ ಮಗ ಹಾಗೂ ಚಕ್ರವರ್ತಿ ಗ್ರೂಪ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಶಂಕರ್ ಚಕ್ರವರ್ತಿ ಹಾಗೂ ಇವರ ಧರ್ಮಪತ್ನಿ ಅರುಂಧತಿ ಶಂಕರ್ ಚಕ್ರವರ್ತಿ. ಇವರೆಲ್ಲರೂ ಇಂದು ನಿಮ್ಮನ್ನೆಲ್ಲ ಈ ಕಾಲೇಜ್ಗೆ ಸ್ವಾಗತ ಕೋರಲು ಬಂದಿದ್ದಾರೆ ಎಂದಾಗ ಎಲ್ಲರೂ ಹೊಸ ಲೆಕ್ಚರರ್ಸ್ಗೆ ಕೈ ಮುಗಿದು ನಮಸ್ಕರಿಸಿ ಮುಗುಳ್ನಕ್ಕರು. ಅಪೂರ್ವ ಎಲ್ಲರನ್ನೂ ಕಣ್ಣರಳಿಸಿ ನೋಡುತ್ತಿದ್ದರೆ ರಿಷಿ ಅವಳ ಪಕ್ಕಕ್ಕೆ ತಲೆ ತಗ್ಗಿಸಿಕೊಂಡು ಕುಳಿತಿದ್ದ. ಅವನ ಎದೆ ಜೋರಾಗಿ ಹೊಡೆದುಕೊಳ್ತಿತ್ತು. ರಿಷಿ, ನೋಡಿ ಅವ್ರ ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ. ಹೌದು, ಇದರಲ್ಲಿ ಚಿನ್ಮಯವರು ಯಾರ PA? ಹೇಳಿದ್ನಲ್ಲ ವೈಸ್ ಚೇರ್ಮನ್ ಅಂತ, ಇವ್ರ್ಯಾರೂ ಅಲ್ಲ. ಮತ್ತೆ ಅವರೆಲ್ಲಿ? ಏನೋ ಕೆಲಸ ಇರಬೇಕು, ಬಂದಿರಲ್ಲ ಬಿಡಿ. ಅವರನ್ನೊಮ್ಮೆ ನೋಡ್ಬೇಕು ಅಲ್ವಾ ಎಂದಾಗ ರಿಷಿ ಅವಳ ಮುಖ ನೋಡಿದ. ಅಲ್ಲ, ಬರೀ ನಿಮ್ಮಿಬ್ರು ಬಾಯಲ್ಲಿ ಅವ್ರ ಬಗ್ಗೆ ಕೇಳಿದ್ನಲ್ಲ, ಅದಕ್ಕೆ ಹೇಳ್ದೆ ಎಂದು ಸಮಜಾಯಿಷಿ ಕೊಟ್ಟಳು. ನೀವು ನೋಡಿದ್ದೀರಾ ಅವರನ್ನ?
ಹ್ಮ್ ಎನ್ನುವಂತೆ ತಲೆ ಆಡಿಸಿದ. ಆದಷ್ಟು ಬೇಗ ಇವಳಿಗೆ ಸತ್ಯ ಹೇಳಬೇಕು ಎಂದುಕೊಂಡ ಮನಸ್ಸಲ್ಲೇ. ಪ್ರಿನ್ಸಿಪಾಲರು ಪರಿಚಯ ಮಾಡಿಸುವಾಗ ರಿಷಿಯ ಮನೆಯವರ ಕಣ್ಣುಗಳು ರಿಷಿಯನ್ನೇ ಹುಡುಕುತ್ತಿದ್ದವು. ಅವನು ತಲೆ ತಗ್ಗಿಸಿಕೊಂಡು ಕುಳಿತಿದ್ದು ಕಾಣಿಸಿತು. ಅವನ ಪಕ್ಕದಲ್ಲಿ ಕುಳಿತಿದ್ದ ಅಪೂರ್ವ ಅವರನ್ನೇ ಬೆರಗುಗಣ್ಣಿಂದ ನೋಡುತ್ತಿದ್ದಳಲ್ಲ. ಎಲ್ಲರ ದೃಷ್ಟಿಯೂ ಅವಳ ಮೇಲೆ ನಿಂತಿತು. ಅಪೂರ್ವ ಅಪ್ಸರೆ ಕೂಡ. ಅವಳ ಹೊಳೆಯುವ ಕಣ್ಣು ಎಲ್ಲರನ್ನೂ ಆಕರ್ಷಿಸಿದ್ದವು. ಅವಳ ಸಹಜ ಸೌಂದರ್ಯ ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು. ಇಂತಹ ಅದ್ಭುತ ಸುಂದರಿಯನ್ನ ನೋಡಿದ ಮೇಲೆ ಪಾಪ ನನ್ನ ಮಗ ಈ ಪ್ರಪಂಚವನ್ನು ಮರೆತರೂ ಆಶ್ಚರ್ಯವಿಲ್ಲ ಎಂದುಕೊಂಡು ಅರುಂಧತಿ ಮುಗುಳ್ನಕ್ಕರು. ಅವರು ತನ್ನನ್ನು ನೋಡಿ ಮುಗುಳ್ನಕ್ಕಿದ್ದಕ್ಕೆ ತಾನು ಸಹ ಚಂದದೊಂದು ನಗೆ ಬೀರಿದಳು ಅಪೂರ್ವ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು. ಖುಷಿ.